Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಬಯಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಯಾಕಪ್ಪ ಅಂದ್ರೆ ಒಂದು ಬ್ಯಾಡ್ ನ್ಯೂಸ್ ಐತಿ ನಮ್ಗೆ. ನಮ್ಮ ಚುಕ್ಕಿ ಏನೋ ಅಂದ್ರೆ ನಡಕ ದಾರ್ಯಾಗ ಕೈ ಕೊಟ್ಟಾಳ ಅಂತ. ಫುಲ್ ಅದೇನೋ ಆಯಿಲ್ ಏನೋ ಹಾಕ್ಲಿದ್ದಕ್ಕೇನೋ ಸ್ವಲ್ಪ ಡೆಂಟ್ ಏನೋ ಆಗೈತಂತ ಅನ್ನಕತ್ತಿದ್ರು. ಅದ್ರ ಸಲುವಾಗಿ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗಿಬಿಟ್ಟಿತ್ತು ರೀ. ನಿಜ ಹೇಳ್ಬೇಕಂದ್ರೆ ನನಗೆ ಒಟ್ಟು ನಿಂದ್ರಕ್ಕಾಗತ್ತಿಲ್ಲಕ್ಕಿಲ್ಲ, ಅಷ್ಟೊಂದೆಲ್ಲ ಟೆನ್ಷನ್ ಆಗಿಬಿಟ್ಟ. ಇನ್ನೂ ಮಾತು ಬರವಲ್ದು ನೋಡ್ರಿ ಈಗ ನನಗೆ ಹೇಳ್ಬೇಕಂದ್ರೆ ನಿಜ. ಅಷ್ಟು ಟೆನ್ಷನ್ ಆಗಾಕತ್ಬಿಟ್ಟಿತ್ತು. ಹೋಗ್ಲಿ ಬಿಡ್ರಿ. ನೋಡ್ರಿ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ವಿಡಿಯೋ ಈಗ ಕಂಟಿನ್ಯೂ ಮಾಡೋಕೆ ಸ್ಟಾರ್ಟ್ ಮಾಡಿ ನಾನು. ಬರ್ರಿ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ, ವಿಡಿಯೋ ಕಂಟಿನ್ಯೂ ಮಾಡೋಣಂತ ಬರ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಇಲ್ಲೇ ನೋಡ್ರಿ, ಇಲ್ಲಿ ಮಳೆ ಫುಲ್ಲು ಜೋರಂತೂ ಬರಾತಿಲ್ಲ ನಿಜ ಹೇಳ್ಬೇಕಂದ್ರೆ. ಆದ್ರೆ ಮಳೆ ಮಾತ್ರ ಸಖತ್ತೈತಿ. ಎಲ್ಲ ಮಣ್ಣೆಲ್ಲ ವಾಸನೆ ಗಮ್ಮನಾಗತೈತ್ರಿ ಮಳೆ ಬಂದು. ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತಿ ಇವತ್ತು ಮಳೆ ನೋಡಿ. ಯಾವ ಟೈಮಿಗೆ ಕರೆಂಟ್ ಹೋಗ್ತಾವೋ ಗೊತ್ತಿಲ್ಲ. ಚಾರ್ಜ್ ಹಾಕಿಟ್ಕೋಬೇಕು ಈಗ ಫೋನ, ಅದ್ರ ಸಲುವಾಗಿ ಹಾಕಿಟ್ಕೊಳ್ಳೋಣಂತ್ರಿ. ಆಮೇಲೆ ನಮ್ಮ ಮನೆಯವ್ರು ಬರ್ತೀನಿ ಅಂದಾರ, ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಟ್ ಭಯ ಬೇರೆ ಆಗಾಕತ್ತೈತ್ರಿ. ಪಾಪ ಗಾಡಿ ಒಂದು ಚುಕ್ಕಿ ಬೇರೆ ಕೈ ಕೊಟ್ಟಾಳಲ್ರಿ, ಅದಕ್ಕೆ ಸ್ವಲ್ಪ ಭಯ ಆಗತೈತಿ ಬಸ್ಸಿಗೆ ಬರತ್ತಾರಂತ. ನೋಡೋಣಂತ ಏನಾಗ್ತೈತೆ ಅಂತೇಳಿ.
ಅವ ಮಳಿ ಬರತೈತೆ.
ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ನೋಡ್ರಿ.
ಅವ ಅವ ಮಳಿ ಬರತೈತೆ.
ಹಾಂ, ಮಳೆ ಬರತೈತಿ.
ಹಾ.
ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನನ್ಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ಗಳನ್ನು ನೋಡಿರಿ, ಹೆಲ್ಪ್ ನಮಗೂ ಆಗ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ ಕಂಟಿನ್ಯೂ ಮಾಡೋಣಂತ ಇದನ್ನು ವಿಡಿಯೋ.
ಹಾಯ್ ಫ್ರೆಂಡ್ಸ್, ಬರ್ರಿ ಈಗ. ನೋಡ್ರಿ, ಇಲ್ಲ ಕರೆಂಟ್ ಹೋಗಿದ್ವು. ಫುಲ್ ಅಂದ್ರೆ ಫುಲ್ ನೋಡ್ರಿ, ಮಳೆಯಾಗಿ ಎಲ್ಲ ಹೊರಗೆ ರೊಜ್ಜ ರಾಡಿ ಹಿಡಿಸ್ಬಿಟ್ಟ ನಮ್ಮ ಪ್ರೀತು ಮನಿ ಅಂತೂ. ಅಡ್ಡಾಡಕ್ಕೆ ಬರ್ಲಂಗೆ ಮಾಡ್ಯಾನ. ಇಲ್ಲಿ ನೋಡ್ರಿ, ನಾವು ಅನ್ನಕ್ಕೆ ಇಟ್ಟೇವಿ ಈಗ. ಯಾಕಂದ್ರೆ ಫುಲ್ ಅಡ್ಗೆ ಮಾಡ್ಕೋಬೇಕಲ್ರಿ ಈಗ. ಪಾಪ ನಮ್ಮ ಮನೆಯವರು ಬರತ್ತಾರಂತ, ಆದ್ರೆ ಒಂದು ಪ್ರಾಬ್ಲಮ್ ಆಗೈತಿ. ಅದು ಏನಪ್ಪ ಅಂತಂದ್ರೆ, ಗಾಡಿ ಪ್ರಾಬ್ಲಮ್ ಆಗಿದ್ದಕ್ಕೆ ಅವ್ರು ಇವತ್ತೊಂದು ರಾತ್ರಿ ಅಲ್ಲೇ ಬಸ್ ಸ್ಟ್ಯಾಂಡ್ದಾಗ ಕಳಿದಾಗ್ತೈತಿ. ಪಾಪ ಭಾಳ ಬೇಜಾರಾಗತೈತಿ. ಅದಕ್ಕೋಸ್ಕರ ನೋಡೋಣ್ರಿ ಅಂತ. ಹಂಗೆ ಈ ವಿಡಿಯೋ ಅನ್ನ ನಾನು ಭಾಳ ಲೆಂತಿ ಮಾಡೋಕೆ ಹೋಗಂಗಿಲ್ಲ ಇವತ್ತು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಏನಪ್ಪ, ಲೆಂತಿ ಮಾಡುವಷ್ಟು ಇದಿಲ್ಲ. ಪೇಷನ್ಸ್ ಎಲ್ಲ, ಮೈಂಡೆಲ್ಲ ಫುಲ್ ಬ್ಲಾಕ್ ಆಗಿಬಿಟ್ಟೈತೆ ನಂದು. ಏನು ಮಾಡ್ಬೇಕಂತೇಳಿ ಗೊತ್ತಾಗತ್ತಿಲ್ಲ ಅಷ್ಟಕ್ಕೂ ನನ್ನ. ಹಾಯ್. ಹ್ಞೂ, ಹೇಳು.
ಶಾಂತಿ ಕೊಡತ್ತೀಗ.
ಶಾಂತಿ ಕೊಡೈತಿನ?
ಶಾಂತಿ ಬಂದತ್ತೆ, ಹೋಗೋಣ ಬಾ.
ಹ್ಞೂ, ಜಾವ್ರ ಸಂತಿ ನೋಡ್ರಿ ಅಲ್ಲಿ, ಜಾವ್ರ ಸಂತಿ ಐತಂತ್ರಿ, ಹೋಗೋಣ ಬಾ ಅಂತೇಳಿ ನಿಂತಾನ. ಓಕೆ, ನೋಡೋಣಂತ ಬರ್ರಿ. ನಾವು ಅಡ್ಗೆ ಮಾಡಕ್ಕೆ ಏನರ ಮಾಡೋಣಂತ ಈಗ. ನಾಳೆ ಹೋಳಿ ಹುಣ್ಣಿಮೆ, ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ಎಲ್ಲರೂ ಕಲರನ್ನು ಚೆನ್ನಾಗಿ ಆಡ್ರಿ. ಯಾರು ಒಬ್ರಿಗೊಬ್ರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ಫುಲ್ ಅಯ್ಯೋ ಕೇಸ್ ಆಗ್ತಾವ್ರಿ ಈಗಂತೂ ನೋಡ್ರಿ, ಬರೀ ಜಗಳ ಜಗಳನ. ಕಲರ್ ಚಂದಾಗೆ ಆಡ್ರಿ. ಆಮೇಲೆ ತತ್ತಿ ಹೊಡಿದು ಅದನ್ನು ಇದನ್ನು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಚಿಪ್ ಚಿಪ್ ಚಿಪ್ಕ್ ಅಂತ ತಲೆಗತಿ ಹೊಡೆದ್ರೆ ಎಲ್ಲ ಇದಾಗ್ತಾವೆ. ಅದ್ರ ಸಲುವಾಗಿ ಹೇಳಾಕತ್ತೀನಿ. ಓಕೆ, ಕೇರ್ಫುಲ್ಲಾಗಿ ಆಡ್ರಿ ಅಂತ ಹೇಳ್ತಾ. ಹಾಯ್ ಪಾಪ.
ಹಾಯ್.
ಹಾಂ, ಹ್ಯಾಪಿ ಹೋಳಿ ಅಂತ ಎಲ್ಲರಿಗೂ ಹೇಳು.
ಹ್ಯಾಪಿ ಹೋಳಿ.
ಎಲ್ಲರಿಗೂ.
ಎಲ್ಲರಿಗೂ.
Yes, very good. ಅವನ ಕಡೆಯಿಂದನೂ ವಿಶ್ ಸಿಕ್ಕಾತ್ರಿ, ನೀವು ನನ್ನ ಕಡೆಯಿಂದನೂ ವಿಶಸ್ ಸಿಕ್ಕಾತ್ರಿ ನಿಮ್ಗೆ. ಆಮೇಲೆ ನಮ್ಮ ಮನೆಯವ್ರ ಕಡೆಯಿಂದನೂ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಬರ್ರಿ. ಅಡುಗೆ ಮಾಡೋಕೆ ಏನು ಮಾಡೋದು ಪಲ್ಯ ನೋಡಿ. ಓಕೆ ಫ್ರೆಂಡ್ಸ್, ಎಲ್ಲ ಅಡುಗೆ ಆತು. ಅಡುಗೆ ಮಾಡ್ಕೊಂಡು ಊಟ ಮಾಡಿ ಕುಂತೀವಿ ಈಗ. ಯಾಕಪ್ಪ ಅಂದ್ರೆ ಹೊಟ್ಟೆ ಭಾಳ ಹಸ್ತಿತ್ತು. ಮುಂಜಾನೆಗಿಂದ ಏನು ತಿಂದಿರ್ಕಿಲ್ಲ ನಾವು. ಅದ್ರ ಸಲುವಾಗಿ ಈಗ ಬಡ ಬಡ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಊಟ ಮಾಡಿ ಇಲ್ಲಿ ನೋಡ್ರಿ, ನಮ್ಮ ಹೀರೋ ಮಕ್ಕೊಂಡಾನ.
ಹ್ಞೂ, <laughs> ಹೀರೋ ಮಕ್ಕೊಂಡಾನ. ನಾವು ಇನ್ನು ಎಡಿಟ್ ಮಾಡಿ ಹಾಕ್ಬೇಕು. ಓಕೆ, ಈ ವಿಡಿಯೋ ನಿಮ್ಗೆ ಹೊಳೆ ಮಳೆ ಹೇಳೋದಿಲ್ಲ ರೀ ನಾ ಏನು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ. ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಕೆಳಗೆ ಹಾಕಿರ್ತೀನಿ, ಹೋಗ್ರಿ, ಫಾಲೋ ಆಗ್ರಿ, ನನಗೆ ಮೆಸೇಜ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಬಾಯ್.